ಗದಗ ಜಿಲ್ಲೆಯ ಜಿಮ್ಸ್ ಆಸ್ಪತ್ರೆ ಎದುರು ಗದುಗಿನ ಗಾಂಧಿ ಎಂದು ಹೆಸರುವಾಸಿಯಾಗಿರುವ ಮುತ್ತಣ್ಣ ತಿರ್ಲಾಪುರ ಅವರ ನೇತೃತ್ವದಲ್ಲಿ ಸರ್ಕಾರಿ ಆಸ್ಪತ್ರೆಗಳನ್ನು ಉಳಿಸಿ ಬೆಳೆಸುವ ಕುರಿತು ಜಾಗೃತಿ ಅಭಿಯಾನ ಇಂದು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವೈದ್ಯಕೀಯ ಮಹಾವಿದ್ಯಾಲಯದ ನಿರ್ದೇಶಕರಾದ ಡಾಕ್ಟರ್ ಬಸವರಾಜ ಬೊಮ್ಮನಹಳ್ಳಿ ಹಾಗೂ ಶಾಲಾ ವಿದ್ಯಾರ್ಥಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಯಸ್ಸು ಹದಿನೆಂಟು ರಕ್ತದಾನ ಮಾಡಿದರೆ ನಾಲ್ಕು ಜೀವ ಉಳಿಸಿರಿ.
ಸರ್ಕಳ್ರಿ ಅಕ್ಕಾರ, ಹಿಂದಕ್ಕೆ ಸರ್ಕಳ್ರಿ. ಸಂಗಣ ಹಿಂದ್ ಬಾ.
ದೂರದರ್ಶನದೊಂದಿಗೆ ಮುತ್ತಣ್ಣ ತಿರ್ಲಾಪೂರ, ಸಾರ್ವಜನಿಕರು ಸರ್ಕಾರಿ ಆಸ್ಪತ್ರೆಗಳ ಸ್ವಚ್ಛತೆಗೆ ಆದ್ಯತೆ ನೀಡುವುದರ ಜೊತೆಗೆ ವೈದ್ಯರೊಂದಿಗೆ ಹಾಗೂ ಸಿಬ್ಬಂದಿಯೊಂದಿಗೆ ಗೌರವಯುತವಾಗಿ ನಡೆದುಕೊಳ್ಳಬೇಕು, ರಕ್ತದಾನ, ಅಂಗಾಂಗ ದಾನ ಮಾಡುವ ಮೂಲಕ ಜೀವ ರಕ್ಷಣೆಗೆ ಮುಂದಾಗಬೇಕು ಎಂದು ಹೇಳಿದರು.
ಎಲ್ಲರೂ ಇಲ್ಲಿ ಭಾಳ ಒಳ್ಳೆಯ ರೀತಿಯಲ್ಲಿ ಬಂದು ಇದಕ್ಕೆ ಒಳ್ಳೆಯ ಒಂದು ಶಕ್ತಿ ತುಂಬಿದ್ದಾರೆ. ಈ ಅಭಿಯಾನ ಹೀಗೆ ಯಶಸ್ವಿ ಆಗಲಿ ಅಂತ ಹೇಳಿ, ಇದು ನಮ್ಮ ಜಿಲ್ಲಾ ಆಸ್ಪತ್ರೆ ಇಡೀ ದೇಶಕ್ಕೆ ಮಾದರಿ ಆಗಬೇಕು. ನಮ್ಮ ಇದು ಒಂದೇ ಆಸ್ಪತ್ರೆ ಅಲ್ಲ, ಎಲ್ಲ ಆಸ್ಪತ್ರೆಗಳು ದೇಶಕ್ಕೆ ಮಾದರಿ ಆಗ್ಬೇಕು ನಮ್ಮ ಕರ್ನಾಟಕದ.
ಎಲ್ಲರಿಗೂ ನಮಸ್ಕಾರ.
ಡಾಕ್ಟರ್ ಬಸವರಾಜ ಬೊಮ್ಮನಹಳ್ಳಿ, ಜನರಲ್ಲಿ ಸೇವಾ ಮನೋಭಾವನೆ ಮೂಡಿಸಲು ಅಭಿಯಾನ ಸಹಕಾರಿಯಾಗಿದೆ. ಸರ್ಕಾರಿ ಆಸ್ಪತ್ರೆಗಳು ಸಾರ್ವಜನಿಕರ ಆಸ್ತಿಯಾಗಿದ್ದು, ಆರೋಗ್ಯ ಸೇವೆಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕು ಎಂದರು.
ನೇತ್ರದಾನದ ಬಗ್ಗೆ ಅವರು ಜಾಗೃತಿಯನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಅವರು ನಮ್ಮಲ್ಲಿ ಮುಂಚೆನೂ ಇದೇ ಇದೇ ರೀತಿ ನಮ್ಮ ಆಸ್ಪತ್ರೆಯಲ್ಲೇ ಬಂದು ಒಂದು ವಾರ ನೆಲೆಸಿ ಅನೇಕ ಅಭಿಯಾನವನ್ನು ಮಾಡಿದ್ದಾರೆ. ಎಲ್ಲ ರೋಗಿಗಳ ಸಂಬಂಧಿಕರಿಗೆ ಸ್ವಚ್ಛತೆಯ ಬಗ್ಗೆ ತಿಳಿ ಹೇಳಿದ್ದಾರೆ.